ಆಯ ನಾನು ಅಪ್ಪ ಮಲ್ಪಂದೆ ಕೊಡುವ ಆಯ್ ಓಪನ್ ಸ್ಟೇಟ್ಮೆಂಟ್ ಕೊಡ್ತೇನೆ ಮೀಡಿಯಾದ ನನ್ನೆಲ್ಲ ಇಂಚನೆ ಮಲ್ಪ ಅಂದು ಐಕ್ ಬೋಡದ ಆಯೆ ಆರೋಪಿ ಆಯ್ನೇದಾರ ಆಯನ ಬೇಲ್ ಕ್ಯಾನ್ಸಲ್ ಆದ ಬೇಲ್ ಕ್ಯಾನ್ಸಲ್ ಅನ್ಕೊಂಡು ಇತ್ತು ಮುರಣಿ ಇತ್ತು ಆಲ ತನ್ನ ಒತ್ತಡ ಬೇಲ್ ಕ್ಯಾನ್ಸಲ್ ಯಾಕಂಡ ಆಯೆ ಅವೇ ಕೆಲಸ ಮಂತಿತ್ತಿಲ್ಲ, ಗಡಿ ಗಡಿ ಮಂತಿತ್ತಿಲ್ಲ. ಅರೆಸ್ಟ್
ಅದೇ ಸರ್.
ಅದೇ ಈ ವಿಷಯ ಗೊತ್ತಾ ನಿಮ್ಗೆ?
puttur ವಿಧಾನಸಭಾ ಕ್ಷೇತ್ರದ ಈ ಒಂದು ಪ್ರದೇಶದಲ್ಲಿ ಕಳೆದ ಸುಮಾರು ದಿನಗಳಿಂದ ಒಂದು ರೀತಿಯ ಯಾವಾಗ ಈ ಕ್ಷೇತ್ರದಲ್ಲಿ ಶಾಸಕ ಕಾಂಗ್ರೆಸ್ನ ಶಾಸಕರು ಆಯ್ಕೆಯಾದರು, ಆ ನಂತರದ ದಿನಗಳಿಂದ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು, ವಿಶೇಷವಾಗಿ dakshina kannada ಜಿಲ್ಲೆಯಾದ್ಯಂತ ನಮ್ಮ ಹಿಂದೂ ಸಂಘಟನೆಗಳನ್ನು ದಬ್ಬಾಳಿಸುವಂಥದ್ದು ಮತ್ತು ಹಿಂದೂ ಯುವಕರನ್ನ ಗಡಿಪಾರು ಮಾಡುವಂಥದ್ದು, ಈ ರೀತಿಯ ಬೇರೆ ಬೇರೆ ಪ್ರಕ್ರಿಯೆಗಳನ್ನು ಕಾಂಗ್ರೆಸ್ಸಿನ ಕುಮ್ಮ ಕುಮ್ಮಕ್ಕಿನ ಮುಖಾಂತರ ನಿರಂತರವಾಗಿ ಜಿಲ್ಲೆಯಲ್ಲಿ ಮಾಡ್ತಿರುವುದನ್ನು ನಾವು ಅನೇಕ ಬಾರಿ ಕಂಡಿದ್ದೇವೆ. ಇವತ್ತು ವಿಶೇಷವಾಗಿ ಪುತ್ತೂರಲ್ಲಿ ನಮ್ಮ ಇಲ್ಲಿಯ ಕಾಂಗ್ರೆಸ್ನ ಶಾಸಕರ ಒಂದು ರೀತಿಯ ದಬ್ಬಾಳಿಕೆ ನಮ್ಮ ಕಾರ್ಯಕರ್ತರ ಮೇಲೆ ಮಾಡುವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಇದರ ಪರಿಣಾಮ ಮೊನ್ನೆ ನಮ್ಮ ಜಯಾನಂದರ ಮನೆಗೆ ಅವರ ಮೇಲೆ ದಬ್ಬಾಳಿಕೆ ಮಾಡುವ ರೀತಿಯಲ್ಲಿ ಚೆಂಡೆ ಮತ್ತು ಇನ್ನಿತರ ಯುವಕರನ್ನ ಎತ್ಕೊಂಡು ಬಂದು ಇಲ್ಲಿ ಅವರ ಮೇಲೆ ಸವಾರಿ ಮಾಡುವಂಥ ಕೆಲಸವನ್ನು ಅವರ ಅವರ ಮೇಲೆ ಹಲ್ಲೆ ಮಾಡುವ ರೀತಿಯಲ್ಲಿ ಅವರೆಲ್ಲ ಬಂದಿದ್ರು. ಒಬ್ಬ ಸಾಮಾಜಿಕ ಜಾಲತಾಣದ ನಮ್ಮ ಜಿಲ್ಲೆಯ ಪದಾಧಿಕಾರಿಯಾಗಿ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳ ಬಗ್ಗೆ ಆಗಿರ್ಬೋದು ಅಥವಾ ಶಾಸಕರ ಬಗ್ಗೆ ಆಗಿರ್ಬೋದು, ಅದನ್ನು ಪ್ರಶ್ನೆ ಮಾಡುವ ಒಂದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಮ್ಮ ಜಯಾನಂದರು ಮಾಡಿದ್ದಾರೆ. ಮತ್ತು ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಸಾ ಅಧಿಕೃತ ಸಾಮಾಜಿಕ ಜಾಲದ ಸದಸ್ಯನಾಗಿ ಅವರು ಮಾಡಿರುವಂಥ ಕರ್ತವ್ಯವನ್ನು ನಿಭಾಯಿಸಿದ್ದಾರೆ. ಅವರಿಗಿರುವಂಥದ್ದು ಅಕಸ್ಮಾತ್ ಅವರಿಗೆ ಏನಾದರೂ ಉತ್ತರ ಕೊಡಬೇಕಿದ್ರೆ ಅದೇ ಸಾಮಾಜಿಕ ಜಾಲದಲ್ಲಿ ಅವರಿಗೆ ಈ ರೀತಿಯ ಅನುದಾನ ಬಂದಿದೆ, ಈ ರೀತಿಯ ಅಭಿವೃದ್ಧಿ ಕೆಲಸ ಆಗ್ತಾ ಉಂಟು, ಅವರಿಗೆ ಕೊಡ್ಬೋದಿತ್ತು. ಅದರ ಬದಲಾಗಿ ಯಾರು ಪ್ರಶ್ನೆ ಮಾಡ್ತಾರೆ ಅದರ ಅವರನ್ನ ಅವರ ಹೋರಾಟವನ್ನು ದಬ್ಬಾಳಿಕೆ ಮಾಡುವಂಥದ್ದು ಇದು ಶಾಸಕರ ಅವರ ಕಾರ್ಯವೈಖರಿಯನ್ನು ತೋರಿಸ್ತದೆ. ಇದಕ್ಕೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಜನ ಉತ್ತರ ಕೊಡ್ತಾರೆ. ನಾವು ಪೂರ್ತಿಯಾಗಿ ಜಯಾನಂದರ ಒಟ್ಟಿಗೆ ಇದ್ದೇವೆ ಮತ್ತು ಭಾರತೀಯ ಜನತಾ ಪಾರ್ಟಿಯ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರುವಂಥ ಎಲ್ಲ ಕಾರ್ಯಕರ್ತರನ್ನ ಅವರ ಬೆಂಗಾವಲಾಗಿ ನಿಲ್ಲುವುದು ಬಿಜೆಪಿಯ ಜಿಲ್ಲಾಧ್ಯಕ್ಷನಾಗಿ ಮತ್ತು ಜಿಲ್ಲೆಯ ಬಿಜೆಪಿ ಖಂಡಿತ ಅವರೊಟ್ಟಿಗೆ ಇರ್ತದೆ. ಇವತ್ತು ನಾವು ಅವರ ಮನೆಗೆ ಬಂದಿದ್ದೇವೆ. ನೋಡುವಾಗ ತುಂಬಾ ಬೇಸರ ಆಗ್ತದೆ. ಯಾಕೆಂದ್ರೆ ಒಂದು ಸಾಂಸಾರಿಕ ಜೀವನ ನಡೆಸುವ ಮನೆಗೆ, ಅವರ ಮಕ್ಕಳ ಸಣ್ಣ ಸಣ್ಣ ಮಕ್ಕಳಿರುವಂತಹ ಈ ಒಂದು ಮನೆಗೆ, ಅವರ ಹೆಂಡತಿ ತಾಯಿ ಇರುವ ಮನೆಗೆ ಇವರೊಬ್ಬರು ಶಾಸಕರಿಗೆ ಅರ್ಥ ಆಗುದಿಲ್ವಾ? ಶಾಸಕರಾಗಿ ಅವರ ಕಾರ್ಯಕರ್ತರನ್ನು ಈ ರೀತಿ ಒಂದು ಸಾಂಸಾರಿಕ ಜೀವನ ಮನೆ ಮಾಡುವ ಮನೆಗೆ ನುಗ್ಗಿ ದಬ್ಬಾಳಿಕೆ ಮಾಡುವಂಥದ್ದು ಅವರು ಈ ಕ್ಷೇತ್ರದಲ್ಲಿ ಜನರನ್ನ ಯಾವ ರೀತಿ ನೋಡ್ಕೊಳ್ತಾರೆ ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆ ಆಗಿದೆ. ನಾವು ಪೂರ್ತಿಯಾಗಿ ನಮ್ಮ ಜಯಾನಂದರ ಒಟ್ಟಿಗೆ ಇದ್ದೇವೆ. ಮುಂದೆ ಕೂಡ ನಮ್ಮ ಇಲ್ಲಿಯ ಸ್ಥಳೀಯ ನಾಯಕರು ಅಥವಾ ಇಲ್ಲಿಯ ಜನಪ್ರತಿನಿಧಿಗಳು ಶಾಸಕರು ಮಾಡುವಂತ ಕಾರ್ಯವೈಖರಿ ಬಗ್ಗೆ ಪ್ರಶ್ನೆ ಮಾಡುವುದನ್ನು ನಿಲ್ಲಿಸ್ತೇವೆ ಅನ್ನುವ ಭ್ರಮೆ ಅವರಿಗೆ ಬೇಡ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಕೂಡ ಈ ಒಂದು ಹೋರಾಟ ಪ್ರತಿಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿ ಖಂಡಿತ ಹೋರಾಟ ಮಾಡ್ತದೆ. ಮುಂದಿನ ದಿನಗಳಲ್ಲಿ ಅವರಿಗೆ ಜನರೇ ಉತ್ತರ ಕೊಡ್ತಾರೆ ಎನ್ನುವ ಮಾತನ್ನ ಇಲ್ಲಿ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಜೊತೆಗೆ ಅಧಿಕಾರಿಗಳು ಕೂಡ ಹಾಗೆ, ಅವರು ಒಂದು ಪಾರದರ್ಶಕವಾಗಿ ಈಗಾಗಲೇ ಎಫ್ I R ಮಾಡಿದ್ದಾರೆ. ಆದ್ರೆ ಯಾವಾಗ ಜಾಮೀನು ಇಟ್ಕೊಂಡು ಹೊರಗೆ ಬಂದಿದ್ದಾರೆ, ಬಂದ ತಕ್ಷಣ ಮತ್ತೆ ಸವಾರಿ ಮಾಡುವಂತ ಕೆಲಸ ಮಾಡಿದ್ದಾರೆ. ನಾನು ಪೊಲೀಸ್ ಇಲಾಖೆಗೆ ಹೇಳಿಕೆ ಇಚ್ಛೆ ಪಡ್ತೇನೆ, ಪೊಲೀಸ್ ಇಲಾಖೆಯವರು ತಕ್ಷಣ ಈ ರೀತಿಯ ದಬ್ಬಾಳಿಕೆ ಮಾಡುವವರನ್ನು ಮತ್ತೆ ಕರೆಸಿ ಏನಾದ್ರೂ ಅವರ ಅವರಿಗೆ ಬುದ್ಧಿ ಮಾತು ಹೇಳದಿದ್ರೆ ಮುಂದೆ ಆಗುವಂತ ಅನಾಹುತ ಕೂಡ ಈ ಜಿಲ್ಲೆಯಲ್ಲಿ ನಮ್ಗೆ ತುಂಬಾ ತೊಂದರೆ ಕೊಡುವಂತದನ್ನು ನಾವು ಸಾಕಷ್ಟು ಘಟನೆಗಳಲ್ಲಿ ನೋಡಿದ್ದೇವೆ. ನಮ್ಮ ಕಾರ್ಯಕರ್ತನ ಬಗ್ಗೆ ಏನಾದ್ರೂ ತೊಂದರೆ ಆದ್ರೆ ನಾವು ಖಂಡಿತವಾಗಿ ಪಾರ್ಟಿ ಯಾವ ಕಾರಣಕ್ಕೂ ಬಿಟ್ಟು ಕೊಡುವುದಿಲ್ಲ. ಆ ಜಾಗೃತೆಯಲ್ಲಿ ಅವರು ಮಾಡುವಂತ ಎಲ್ಲ ಅಭಿವೃದ್ಧಿ ಕೆಲಸಕ್ಕೆ ನಮ್ದು ಸಹಕಾರ ಇದೆ. ಆದ್ರೆ ದಬ್ಬಾಳಿಕೆ ಮಾಡೋದಕ್ಕೆ ಯಾವುದಕ್ಕೂ ನಮ್ಮ ಸಹಕಾರ ಇಲ್ಲ. ನಾವು ಅದನ್ನು ಎದುರಿಸ್ತೇವೆ. ಭಾರತೀಯ ಜನತಾ ಪಾರ್ಟಿ ಸಂಘಟಿತವಾಗಿ ಹೋರಾಟ ಮಾಡ್ತೇವೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.